ಪ್ಯಾರಿಸ್ನಲ್ಲಿ ನಡೆಯುತ್ತಿರುವ ಪ್ಯಾರಾಲಿಂಪಿಕ್ಸ್ನಲ್ಲಿ ಭಾರತದ ಪದಕ ಬೇಟೆ ಭರ್ಜರಿಯಾಗಿ ಮುಂದುವರೆದಿದೆ. ಜಾವ್ಲಿನ್ ಥ್ರೋ ಎಫ್ ಅರವತ್ನಾಲ್ಕು ಸ್ಪರ್ಧೆಯಲ್ಲಿ ಭಾರತದ ಸುಮಿತ್ ಅಂಟಿಲ್ ಚಿನ್ನದ ಪದಕವನ್ನು ತನ್ನದಾಗಿಸಿಕೊಂಡಿದ್ದಾರೆ. ಇದರೊಂದಿಗೆ ಭಾರತ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಹದಿನಾಲ್ಕನೇ ಪದಕವನ್ನು ಗೆದ್ದುಕೊಂಡಿತು.
For the title.
ಅಲ್ಲದೆ, ಬ್ಯಾಡ್ಮಿಂಟನ್ನಲ್ಲಿ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಭಾರತದ ನಿತೀಶ್ ಕುಮಾರ್ ಗ್ರೇಟ್ ಬ್ರಿಟನ್ನ ಡೇನಿಯಲ್ ಬೆಥೆಲ್ ಅವರನ್ನು ಇಪ್ಪತ್ತೊಂದು ಹದಿನಾಲ್ಕು, ಹದಿನೆಂಟು ಇಪ್ಪತ್ತೊಂದು, ಇಪ್ಪತ್ಮೂರು ಇಪ್ಪತ್ತೊಂದರಿಂದ ಮಣಿಸಿ ಸ್ವರ್ಣ ಪದಕ ಜಯಿಸಿದ್ದಾರೆ.
The best man won on the day.
And look what it means. They both know they've been involved in a classic here. Probably no.
ಅಲ್ಲದೆ, ಆರ್ಚರಿಯ ಮಿಶ್ರ ತಂಡ ಸ್ಪರ್ಧೆಯಲ್ಲಿ ಭಾರತದ ಶೀತಲ್ ದೇವಿ ಮತ್ತು ರಾಕೇಶ್ ಕುಮಾರ್ ಅವರು ಕಂಚಿನ ಪದಕ ತಮ್ಮದಾಗಿಸಿಕೊಂಡಿದ್ದಾರೆ. ಇಬ್ಬರು ಆಟಗಾರರು ಅತ್ಯುತ್ತಮ ಪ್ರದರ್ಶನ ನೀಡಿದರು.
Yes! Sheetal Devi's got it. Maximum forty-four, the Indian.
ಇದರೊಂದಿಗೆ ಭಾರತ ಒಟ್ಟು ಮೂರು ಚಿನ್ನ, ಐದು ಬೆಳ್ಳಿ, ಏಳು ಕಂಚು ಸೇರಿ ಹದಿನೈದು ಪದಕಗಳನ್ನು ಗೆದ್ದುಕೊಂಡು ಪದಕ ಪಟ್ಟಿಯಲ್ಲಿ ಹದಿನೈದನೇ ಸ್ಥಾನದಲ್ಲಿದೆ. ಪದಕ ವಿಜೇತರಿಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಧಾನಿ narendra modi ಅಭಿನಂದಿಸಿದ್ದಾರೆ.